ಸಾಕಷ್ಟು ಸುದ್ದಿಗಳಿವೆ, ಎಲ್ಲವನ್ನೂ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಮಂಗಳೂರಿನ ಸಂತ ಜೆರೋಸಾ ಶಾಲೆ ಮುಂಭಾಗ ನಡೆದ ಪ್ರತಿಭಟನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿಗೆ ನಿರೀಕ್ಷಣಾ ಜಾಮೀನು ನೀಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಮಂಗಳೂರು ಪ್ರತಿನಿಧಿ ಶಂಶೀರ್. ಬನ್ನಿ ನೋಡೋಣ.
ಮಂಗಳೂರಿನ ಖಾಸಗಿ ಶಾಲೆಯೊಂದರಲ್ಲಿ ಇತ್ತೀಚೆಗೆ ಹಿಂದೂ ಧರ್ಮವನ್ನ ಹಾಗೂ ಶ್ರೀರಾಮ ದೇವರನ್ನ ಅಪಮಾನ ಮಾಡಿದ್ದಾರೆ ಎಂದು ಶಿಕ್ಷಕಿ ವಿರುದ್ಧ ಪ್ರತಿಭಟನೆ ನಡೆಸಿದಂತಹ ಬಿಜೆಪಿ ಶಾಸಕರಾದ ವೇದವ್ಯಾಸ್ ಕಾಮತ್ ಹಾಗೂ ಭರತ್ ಶೆಟ್ಟಿ ವಿರುದ್ಧ ದಾಖಲಾಗಿದ್ದಂತಹ ಎಫ್ಐಆರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಬೆಂಗಳೂರಿನ ವಿಶೇಷ ಕೋರ್ಟ್ ಅವರಿಗೆ ನಿರೀಕ್ಷಣಾ ಜಾಮೀನನ್ನು ನೀಡಿರುವಂಥದ್ದು. ನಿನ್ನೆ ಕೂಡ ವಿಎಚ್ಪಿ ಬಜರಂಗದಳ ನೇತೃತ್ವದಲ್ಲಿ ಮಂಗಳೂರಿನ ತಾಲೂಕು ಕಚೇರಿ ಎದುರು, ಅಂದರೆ ಮಿನಿ ವಿಧಾನಸೌಧದ ಎದುರು ಇರುವಂತಹ ಕ್ಲಾಕ್ ಟವರ್ ಎದುರು ಒಂದು ಪ್ರತಿಭಟನೆ ಕೂಡ ನಡೆದಿತ್ತು. ಈ ಪ್ರತಿಭಟನೆಯ ಉದ್ದೇಶ ಏನೆಂದರೆ, ಇಬ್ಬರು ಬಿಜೆಪಿ ಶಾಸಕರು ಹಾಗೂ ಹಿಂದೂಪರ ಸಂಘಟನೆಯ ಮುಖಂಡರ ವಿರುದ್ಧ ಈ ಪ್ರತಿಭಟನೆಗೆ ಸಂಬಂಧಿಸಿದಂತೆ ದಾಖಲಿಸಿದಂತಹ ಎಫ್ಐಆರ್ ಅನ್ನ ಹಿಂಪಡೆಯಬೇಕು ಹಾಗೂ ಆರೋಪಿತ ಶಿಕ್ಷಕಿ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿ ನಿನ್ನೆ ಕೂಡ ಮಂಗಳೂರಿನ ಕ್ಲಾಕ್ ಟವರ್ ಎದುರು ಬೃಹತ್ ಪ್ರತಿಭಟನೆ ನಡೆದಿತ್ತು. ಇದೇ ವೇಳೆ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಂತಹ ಘಟನೆ ನಡೆದಿತ್ತು. ಇದೇ ಇದೇ ಬೆನ್ನಲ್ಲೇ ಇವತ್ತು ಬಿಜೆಪಿ ಪಕ್ಷದ ಇಬ್ಬರು ಶಾಸಕರಿಗೆ ಬೆಂಗಳೂರಿನ ವಿಶೇಷ ಕೋರ್ಟ್ ನಿರೀಕ್ಷಣಾ ಜಾಮೀನನ್ನ ಮಂಜೂರು ಮಾಡಿದೆ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ನೇತೃತ್ವದಲ್ಲಿ I P S ಅಧಿಕಾರಿಯ ನೇತೃತ್ವದಲ್ಲಿ ಒಂದು ತನಿಖಾ ತಂಡ ಒಂದು ಕೂಲಂಕುಷವಾದಂತಹ ತನಿಖೆಯನ್ನ ಮಾಡ್ತಾ ಇದೆ. ಜೊತೆಗೆ ಈ ಪ್ರತಿಭಟನೆಯಲ್ಲಿ ಮಕ್ಕಳನ್ನ ಅಂದರೆ ಅಪ್ತ ಅಪ್ರಾಪ್ತ ವಿದ್ಯಾರ್ಥಿಗಳನ್ನ ಬಳಸಲಾಗಿದೆ ಎಂಬ ಆರೋಪ ಕೂಡ ಕೇಳಿ ಬಂದಿದ್ದು, ಮಕ್ಕಳ ಆಯೋಗಕ್ಕೆ ಕೂಡ ಒಂದು ದೂರು ನೀಡುವಂತಹ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಈ ಕುರಿತು ಈ ಹಿಂದೆ ಮಂಗಳೂರಲ್ಲಿ ಮಕ್ಕಳ ಆಯೋಗದ ಮಾಜಿ ಅಧ್ಯಕ್ಷೆ ಕೃಪಾ ಆಳ್ವ ಸೇರಿದಂತೆ ಇನ್ನಿತರ ಮಹಿಳಾ ಮುಖಂಡರು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಅಪ್ರಾಪ್ತರನ್ನ ಈ ಪ್ರತಿಭಟನೆಯಲ್ಲಿ ಬೇಕು ಬೇಕು ಅಂತಲ್ಲ ಅಂದರೆ ಉದ್ದೇಶಪೂರ್ವಕವಾಗಿ ಬಳಸಲಾಗಿದೆ ಎಂಬ ಆರೋಪ ಕೂಡ ಮಾಡಿದರು. ಈ ಬಗ್ಗೆ ಕೂಡ ತನಿಖೆ ಮಾಡಬೇಕೆಂದು ಅವರು ಆಗ್ರಹಿಸಿದರು. ಇದೇ ಬೆನ್ನಲ್ಲೇ ಈ ಒಂದು ಪ್ರಕರಣದ ತನಿಖೆ ಉನ್ನತ ತನಿಖೆ ಕೂಡ ನಡೀತಾ ಇದೆ. Shamsheer Budoli, Zee Kannada News, Mangaluru.
ಸರ್ಕಾರಿ ಭೂಮಿಗೆ ಗ್ರಾಮಸ್ಥರು ಲಗ್ಗೆ ಹಾಕಿ ನಿವೇಶನ ಮಾಡೋಕೆ ಶೆಡ್ ನಿರ್ಮಾಣ ಮಾಡಿರುವ ಘಟನೆ ಚಾಮರಾಜನಗರದ ಬ್ಯಾಡಮೂಡ್ಲು ಗ್ರಾಮದಲ್ಲಿ ನಡೆದಿದೆ. ನೂರಾರು ಎಕರೆ ಒತ್ತುವರಿ ಭೂಮಿಯನ್ನ ತೆರವುಗೊಳಿಸುವಂತೆ ಆಡಳಿತ ವರ್ಗಕ್ಕೆ ಎಷ್ಟೇ ಮನವಿಯನ್ನ ಮಾಡಿದ್ರೂ ಕೂಡ ಕೇಳದೇ ಇದ್ದಾಗ ಗ್ರಾಮಸ್ಥರು ಭೂಮಿಯನ್ನ ವಶಪಡಿಸಿಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿ ಸುರೇಂದ್ರ. ಬನ್ನಿ ನೋಡೋಣ.
ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರೋದನ್ನ ತೆರವು ಮಾಡದಿದ್ದಕ್ಕೆ ಆಕ್ರೋಶಗೊಂಡಂತಹ ಗ್ರಾಮಸ್ಥರು ತಾವೇ ಉಳಿದಂಥ ಸರ್ಕಾರಿ ಭೂಮಿಯನ್ನು ವಶಕ್ಕೆ ಪಡೆದು ಆಡಳಿತ ವರ್ಗಕ್ಕೆ ಚುರುಕು ಮುಟ್ಟಿಸಿರುವ ಘಟನೆ ಚಾಮರಾಜನಗರ ತಾಲೂಕಿನ ಬ್ಯಾಡಮೂಡ್ಲು ಗ್ರಾಮದಲ್ಲಿ ಇಂದು ನಡೆದಿದೆ. ಚಾಮರಾಜನಗರ ತಾಲೂಕಿನ ದೊಡ್ಡಮೋಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಬ್ಯಾಡಮೂಳು ಗ್ರಾಮದಲ್ಲಿ ಬರೋಬ್ಬರಿ ನೂರ ತೊಂಬತ್ತಕ್ಕೂ ಹೆಚ್ಚು ಎಕರೆ ಪ್ರದೇಶವನ್ನು ಕೆಲವರು ಅದನ್ನು ಒತ್ತುವರಿ ಪಡಿಸ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದಲೂ ಕೂಡ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತಕ್ಕೆ ಗ್ರಾಮಸ್ಥರು ಪದೇ ಪದೇ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿಯಂಥ ಕ್ರಮವನ್ನು ಜರುಗ ಜರುಗಿಸಿರಲಿಲ್ಲ. ಹಾಗೂ ಜಿಲ್ಲಾ ಮಟ್ಟದ ಜಿಲ್ಲಾ ಜನತಾ ದರ್ಶನದಲ್ಲಿ ಸಚಿವರಿಗೂ ಕೂಡ ಗ್ರಾಮಸ್ಥರೆಲ್ಲ ಸೇರಿ ಅಳಲನ್ನು ತೋಡ್ಕೊಂಡು ಗ್ರಾಮದಲ್ಲಿ ನೂರಾರು ಎಕರೆ ಭೂಮಿ ಒತ್ತುವರಿ ಪಡಿಸ್ಕೊಂಡಿದ್ದಾರೆ, ಆ ಭೂಮಿಯನ್ನು ತೆರವುಗೊಳಿಸಬೇಕು, ಅದನ್ನು ಗ್ರಾಮಸ್ಥರ ಉಪಯೋಗಕ್ಕೆ ಕೊಡಬೇಕು, ಗ್ರಾಮದ ಉಪಯೋಗಕ್ಕೆ ಕೊಡಬೇಕು ಅಂತ ಒತ್ತಾಯ ಮಾಡಿರ್ತಾರೆ. ಆ ವೇಳೆ ಹತ್ತು ದಿನಗಳ ಕಾಲಾವಕಾಶವನ್ನು ಕೂಡ ಜಿಲ್ಲಾಡಳಿತ ಪಡೆದುಕೊಂಡಿರುತ್ತೆ. ಆದರೆ ಅವಕ ಅವಧಿಯನ್ನು ಪಡ್ಕೊಂಡು ಹತ್ತು ದಿನದ ಕಾಲ ಒಂದು ಅವಕಾಶವನ್ನು ಪಡ್ಕೊಂಡ್ರು ಕೂಡ ನಂತರ ಯಾವುದೇ ಕ್ರಮವನ್ನು ಜರುಗಿಸದೇ ಇರೋದ್ರಿಂದ ಆಕ್ರೋಶಗೊಂಡಂತಹ ಗ್ರಾಮಸ್ಥರು ಏಕಾಏಕಿ ಒತ್ತುವರಿ ಆಗಿದ್ದಂತಹ ಇನ್ನು ಏನು ಉಳಿದಿರುತ್ತೆ ಭೂಮಿ, ಆ ಭೂಮಿಗೆ ತೆರಳಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ಆಡಳಿತ ವರ್ಗಕ್ಕೆ ಒಂದು ತಿರುಗೇಟನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಅವರ ಒತ್ತುವರಿ ತೆರವು ಮಾಡದೇ ಇದ್ದರೆ ನಾವು ಕೂಡ ಈ ಜಾಗವನ್ನು ಬಿಡುವುದಿಲ್ಲ ಹಾಗೂ ನಮಗೆ ನಿವೇಶನ ಇಲ್ಲ, ಶೌಚಾಲಯ ಇಲ್ಲ, ಹಾಗಾಗಿ ಉಳಿದಂಥ ಸರ್ಕಾರಿ ಭೂಮಿಯಲ್ಲಿ ನಾವು ಒಂದು ನಿವೇಶನ ಮಾಡಿಕೊಳ್ಳಲು ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡಿದ್ದೇವೆ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಒಂದು ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೂ ಒತ್ತುವರಿ ತೆರವು ಮಾಡದಿದ್ದರೆ ನಾವು ಕೂಡ ಜಾಗವನ್ನು ಬಿಡೋದಿಲ್ಲ, ನಮ್ಮ ಮೇಲೆ ಏನಾದ್ರು ದಬ್ಬಾಳಿಕೆ ಮಾಡಲು ಬಂದರೆ ನಾವು ಬ್ಯಾಡಮೂಡ್ಲು ಗ್ರಾಮದಿಂದ ಜಿಲ್ಲಾಡಳಿತ ಭವನದ ತನಕ ಪಾದಯಾತ್ರೆ ಹಮ್ಮಿಕೊಂಡು ಸರ್ಕಾರದ ವಿರುದ್ಧ ಒಂದು ಉಗ್ರವಾದಂಥ ಪ್ರತಿಭಟನೆಯನ್ನು ನಡೆಸಬೇಕಾಗುತ್ತೆ ಅಂತ ಗ್ರಾಮಸ್ಥರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಒತ್ತುವರಿ ಭೂಮಿಯನ್ನು ತೆರವು ಮಾಡದಿದ್ದಕ್ಕೆ ತಾವೇ ಉಳಿದಂಥ ಸರ್ಕಾರಿ ಭೂಮಿಯನ್ನು ವಶಕ್ಕೆ ಪಡೆದು ಆಡಳಿತ ವರ್ಗಕ್ಕೆ ಚುರುಕು ಮುಟ್ಟಿಸುವಂಥ ಕೆಲಸವನ್ನು ಗ್ರಾಮಸ್ಥರು ಇಂದು ಮಾಡಿದ್ದಾರೆ. Surendra, Zee Kannada news, Chamarajanagar.
ರಾಜ್ಯ ರಾಜಧಾನಿ ಬೆಂಗಳೂರಿನ ಪ್ರತಿಭಟನೆಗಳ ಹಾಟ್ಸ್ಪಾಟ್ ಅಂತ ಕರೆಸಿಕೊಳ್ಳುವ ಫ್ರೀಡಂ ಪಾರ್ಕ್ಗೆ ಹೊಸ ಟಚ್ ಕೊಡೋಕೆ ಪಾಲಿಕೆ ಸಜ್ಜಾಗಿದೆ. ಇದಕ್ಕಾಗಿ ಬರೋಬ್ಬರಿ ಐದು ಕೋಟಿ ರೂಪಾಯಿ ತೆಗೆದಿಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಬನ್ನಿ ನೋಡೋಣ.
ರಾಜಧಾನಿ ಬೆಂಗಳೂರಿನ ಒಂದೊಳ್ಳೆ ಪ್ರವಾಸಿ ತಾಣ ಅಂತ ಹೆಸರಾಗಿರುವಂತಹ ಫ್ರೀಡಂ ಪಾರ್ಕ್ ಅನ್ನ ಮತ್ತೆ ರಿನೋವೇಷನ್ ಮಾಡಲಿಕ್ಕೆ ಬಿಬಿಎಂಪಿ ಮುಂದಾಗ್ತಿರುವಂತದ್ದು. ಬರೋಬ್ಬರಿ ಐದು ಕೋಟಿ ವೆಚ್ಚವನ್ನ ಈ ಒಂದು ಫ್ರೀಡಂ ಪಾರ್ಕ್ಗೆ ಮೀಸಲಿಡುವಂತ ಕೆಲಸ ಬಿಬಿಎಂಪಿ ಮಾಡ್ತಾ ಇದೆ. ಸಾಕಷ್ಟು ವರ್ಷಗಳಿಂದಲೂ ಕೂಡ ಈ ಒಂದು ಫ್ರೀಡಂ ಪಾರ್ಕ್ ಎನ್ನುವಂಥದ್ದು ಏನಿದೆಯೋ ಅದು ಅದರ ವಿಚಾರವಾಗಿ ಪ್ರತಿಭಟನೆಗಳಿಗೆ ಸೇರಿದಂತೆ ರಾಜಕೀಯ ಗಣ್ಯ ವ್ಯಕ್ತಿಗಳ ಇನ್ನಿತರ ಕಾರ್ಯಕ್ರಮಗಳಿಗಷ್ಟೇ ಸೀಮಿತ ಆಗಿತ್ತು. ಈ ಒಂದು ಎರಡಕ್ಕಷ್ಟೇ ಸೀಮಿತ ಆಗಿದ್ದಂತಹ ಫ್ರೀಡಂ ಪಾರ್ಕ್ ಅನ್ನ ಸಾರ್ವಜನಿಕವಾಗಿ ಇನ್ನಷ್ಟು ಅಭಿವೃದ್ಧಿಗೊಳಿಸಬೇಕು, ಪ್ರವಾಸಿ ತಾಣ ಆಗಿರುವಂತದ್ದನ್ನು ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರವಾಸಿಗರು ಬರಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಬಿಬಿಎಂಪಿ ಪ್ಲಾನ್ ಅನ್ನ ಮಾಡ್ಕೊಂಡಿತ್ತು. ಕೋವಿಡ್ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡ ಒಂದು ಆ ಒಂದು ಆಸುಪಾಸಿನಲ್ಲಿ ಬರೋಬ್ಬರಿ ಎರಡು ಕೋಟಿ ಮೀಸಲಿಟ್ಟು ಅದನ್ನ ಅಭಿವೃದ್ಧಿಗೊಳಿಸುವಂತ ಕೆಲಸ ಮಾಡಿದ್ರು. ಅದರ ಒಳಗಡೆ ಪಾರ್ಕ್ ನವೀಕರಣ ಆಗ್ಬೋದು, ವಾಟರ್ ಒಂದು ಆಕ್ಟಿವಿಟಿ ಅಂತ ಎನ್ನುವಂಥದ್ದಾಗ್ಬೋದು, ಸೇರಿದಂತೆ ನಾನಾ ರೀತಿಯಂತ ಒಂದು ಅಂದ್ರೆ ಪಾರ್ಕ್ ಒಳಗಡೆ ಇರುವಂತಹ ಒಂದು ವಸ್ತುಗಳನ್ನ ಸೇರಿದಂತೆ ಸ್ಥಳಗಳನ್ನ ಅಭಿವೃದ್ಧಿಗೊಳಿಸುವಂತ ಕೆಲಸ ಆಗಿತ್ತು. ಅದಾದ ಬಳಿಕ ಶೌಚಾಲಯವನ್ನು ಕೂಡ ನವೀಕರಣ ಮಾಡಿ ಜನರಿಗೆ ಸೌಕರ್ಯಕ್ಕೆ ಸಿಗಲಿ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡಿತ್ತು. ಆದ್ರೆ ಅವೆಲ್ಲವೂ ಕೂಡ ಸದ್ಯ ಇದೀಗ ಹಾಳಾಗಿರುವಂತದ್ದು. ಎರಡು ವರ್ಷಗಳ ಬಳಿಕ ಮತ್ತೆ ರಿನೋವೇಷನ್ ಕೆಲಸವನ್ನ ಸದ್ಯ ಫ್ರೀಡಂ ಪಾರ್ಕ್ ಅನ್ನ ಐದು ಕೋಟಿ ವೆಚ್ಚದಲ್ಲಿ ಆ, ಈ ಒಂದು ಪಾರ್ಕ್ ಅನ್ನ ನವೀಕರಣ ಮಾಡಲಿಕ್ಕೆ ಬಿಬಿಎಂಪಿ ಮುಂದಾಗಿರುವಂತಹ ಕಾರಣದಿಂದಾಗಿ ಅಲ್ಲಿ ಸಾಕಷ್ಟು ರೀತಿಯಂತಹ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿರುವಂತದ್ದು. ಅಂದ್ರೆ ಬರೋಬ್ಬರಿ ಆ, ಒಂದು ಐದು ಕೋಟಿ ವೆಚ್ಚದಲ್ಲಿ ಆಂಪಿ ಥಿಯೇಟರ್ ಆಗ್ಬೋದು, ಹೊರ ಸಭಾಂಗಣ ಆಗ್ಬೋದು, ಗಾರ್ಡನ್ ಅನ್ನ ಹೊಸದಾಗಿ ನಿರ್ಮಿ ನಿರ್ಮಿಸುವಂತದ್ದಾಗ್ಬೋದು, ಸೇರಿದಂತೆ ನಾನಾ ರೀತಿಯಾದಂತಹ ಒಂದು ಕಮರ್ಷಿಯಲ್ ಆಕ್ಟಿವಿಟಿಯನ್ನು ಕೂಡ ಈ ಒಂದು ಪಾರ್ಕ್ನಲ್ಲಿ ತರಲಿಕ್ಕೆ ಸದ್ಯ ಮುಂದಾಗ್ತಾ ಇರುವಂತದ್ದು. ಈ ಮೂಲಕವಾಗಿ ಏನು ಸುಮ್ಮನೆ ಅಂದ್ರೆ ಪ್ರವಾಸಿಗರಿಗಷ್ಟೇ ಸೀಮಿತ ಆಗಿದ್ದಂತಹ ಈ ಒಂದು ಫ್ರೀಡಂ ಪಾರ್ಕ್ ಅನ್ನ ವಾಣಿಜ್ಯೋದ್ಯಮಕ್ಕೂ ಕೂಡ ಬಳಕೆ ಮಾಡಲಿಕ್ಕೆ ಬಿಬಿಎಂಪಿ ಪ್ಲಾನ್ ಮಾಡಿದ್ದು. ಇನ್ನೇನು ಕಾಮಗಾರಿ ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಐದು ಕೋಟಿ ಮೀಸಲಿಟ್ಟಿರುವಂತಹ ಕಾರಣದಿಂದಾಗಿ ಕಾಮಗಾರಿ ಕೂಡ ಗುತ್ತಿಗೆ ಕೊಡುವಂತ ಕೆಲಸ ಬಿಬಿಎಂಪಿ ಮಾಡುತ್ತೆ. ಗುತ್ತಿಗೆ ಕೊಟ್ಟಿದ್ದೇ ಆದಲ್ಲಿ ಇನ್ನೊಂದು ಆರು ತಿಂಗಳು ವರ್ಷದ ಒಳಗಡೆ ಫ್ರೀಡಂ ಪಾರ್ಕ್ನಲ್ಲೂ ಕೂಡ ವಾಣಿಜ್ಯ ಚಟುವಟಿಕೆಗಳು ಆರಂಭ ಆಗುತ್ತೆ. ಇನ್ನಿತರ ಕಾರ್ಯಕ್ರಮಗಳಿಗೂ ಕೂಡ ಅವಕಾಶ ಇರುತ್ತೆ. ಕೇವಲ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಅಷ್ಟೇ ಅಲ್ಲ, ರಾಜಕೀಯ ವ್ಯಕ್ತಿಗಳ ಕಾರ್ಯಕ್ರಮಗಳಷ್ಟೇ ಅಲ್ಲ, ಇನ್ನಿತರ ಚಟುವಟಿಕೆಗಳು ಕೂಡ ಅವಕಾಶ ಕೊಡ್ತಿರುವಂತಹ ಕಾರಣದಿಂದಾಗಿ ಇದರಿಂದ ಲಾಭ ಮಾಡ್ಕೊಳ್ಳಿಕ್ಕೆ ಬಿಬಿಎಂಪಿ ಮುಂದಾಗ್ತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸಿ ಯುವಕನೊಬ್ಬ ವಿಶೇಷವಾಗಿ ಪಾದಯಾತ್ರೆ ನಡೆಸಿದ್ದಾನೆ. ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಯುವಕ ಈರಣ್ಣ ಕರಿಕಟ್ಟಿ ಚಕ್ಕಡಿ ಹೊತ್ತು ಉಳಿವೆ ಪಾದಯಾತ್ರೆ ನಡೆಸಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ಧಾರವಾಡದ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. ಬನ್ನಿ ನೋಡೋಣ.
ರಾಜ್ಯದಲ್ಲಿ ಭೀಕರ ಬರುವ ಬರಗಾಲ ಇರುವಂತಹ ಹಿನ್ನೆಲೆಯಲ್ಲಿ ಕೂಡ ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸಿ ಧಾರವಾಡದ ಯುವಕನೋರ್ವ ಇದೀಗ ಉಳುವಿಗೆ ಚಕ್ಕಡಿಗೆ ಚಕ್ಕಡಿ ಹೊತ್ತುಕೊಂಡು ಹೋಗುವ ಮೂಲಕ ಒಂದು ಪಾದಯಾತ್ರೆಯನ್ನ ಕೈಗೊಂಡಿರುವಂತದ್ದು. ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಈರಣ್ಣ ಕರಿಕಟ್ಟಿ ಎಂಬ ಯುವಕ ಇದೀಗ ತನ್ನ ತಮ್ಮ ಹಲವಾರು ಯುವಕರೊಂದಿಗೆ ಇದೀಗ ಚಕ್ಕಡಿಯನ್ನ ಹೊತ್ತುಕೊಂಡು ಹೋಗುವ ಮೂಲಕ ಒಂದು ಏನು ಪಾದಯಾತ್ರೆಯನ್ನ ಹಮ್ಮಿಕೊಂಡಿರುವಂತದ್ದು. ಇಂದು ಬೆಳಿಗ್ಗೆ ಜಾವ ಬೆಳಗಿನ ಜಾವ ಹೆಬ್ಬಳ್ಳಿಯಿಂದ ಪಾದಯಾತ್ರೆಯನ್ನ ಕೈಗೊಂಡಿರುವಂತಹ ಯುವಕ ಮೂರು ದಿನದಲ್ಲಿ ಏನು ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಉಳವಿಯ ಚನ್ನಬಸವೇಶ್ವರ ಜಾತ್ರೆಗೆ ಹೋಗ್ತಿರುವಂತದ್ದು. ಇನ್ನು ಧಾರವಾಡದ ಮಾರ್ಗ ಮಧ್ಯೆ ಹೋಗುವಂತಹ ಸಂದರ್ಭದಲ್ಲಿ ಸಾಕಷ್ಟು ಏನು ಹರ ಹರ ಮಹಾದೇವ್ ಅನ್ನುವಂತ ಘೋಷಣೆಯನ್ನ ಕೂಗುವ ಮೂಲಕ ಕೂಡ ಚಕ್ಕಡಿಯಲ್ಲಿ ಮಾರ್ಗ ಮಧ್ಯೆ ಯುವಕರು ಕೂಡ ಸಾಕಷ್ಟು ಆ ಯುವಕನಿಗೆ ಸಾಥನ್ನ ನೀಡಿರುವಂತದ್ದು. ಕಳೆದ ವರ್ಷ ಕೂಡ ಉಳವಿಗೆ ಚಕ್ಕಡಿ ಗಾಲಿಯನ್ನ ತಳ್ಳಿಕೊಂಡು ಹೋಗುವ ಮೂಲಕ ಒಂದು ಉಳವಿ ಜಾತ್ರೆಯನ್ನ ಮಾಡಿದ್ದ. ಆದರೆ ಇದೇ ರೀತಿಯಾಗಿ ಈ ವರ್ಷ ಚಕ್ಕಡಿಯನ್ನು ಎತ್ತು ಹೊತ್ತುಕೊಂಡು ಹೋಗುವ ಮೂಲಕ ಜಾತ್ರೆಗೆ ಯುವಕ ಪಾದಯಾತ್ರೆಯನ್ನ ಕೈಗೊಂಡಿರುವಂತದ್ದು. ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಕೂಡ ಯುವಕನ ಕಾರ್ಯ ಇದೀಗ ಪ್ರಶಂಸೆಗೆ ಪಾತ್ರವಾಗಿರುವಂತದ್ದು. ಕಳೆದ ಹತ್ತು ವರ್ಷದಿಂದ ಈ ಪಾದಯಾತ್ರೆಯನ್ನ ಕೈಗೊಂಡಿರುವಂತಹ ಯುವಕ ಈಗ ಹತ್ತನೇ ಬಾರಿಗೆ ಉಳುವಿಗೆ ಚಕ್ಕಡಿಯನ್ನ ಹೊತ್ತುಕೊಂಡು ಹೋಗುವ ಮೂಲಕ ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಂಡಿರುವಂತದ್ದು. ಕಳೆದ ವರ್ಷ ಸವದತ್ತಿ ಯಲ್ಲಮ್ಮನ ಜಾತ್ರೆ ಮತ್ತು ಹುಬ್ಬಳ್ಳಿ ಸಿದ್ದಾರೂಢ ಮಠಕ್ಕೆ ಕೂಡ ಏನು ಚಕ್ಕಡಿಯನ್ನ ಹೊತ್ತುಕೊಂಡು ರೈತ ಈ ಯುವಕ ಹೋಗಿದ್ದ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಅದೇ ಆತನೇ ಹೇಳಿರುವಂತದ್ದು. ಅಷ್ಟೇ ರೀತಿ ಕೂಡ ಕೆಲವು ಧಾರ್ಮಿಕ ಕೇಂದ್ರಗಳಿಗೂ ಸಹ ಪಾದಯಾತ್ರೆಯನ್ನ ಕೈಗೊಂಡಿರುವಂತ ಕೈಗೊಂಡಿರುವ ಯುವಕ ಕೂಡ ಸಾಕಷ್ಟು ರೀತಿಯಲ್ಲಿ ಕೂಡ ಇದರ ಈ ರೀತಿ ಪಾದಯಾತ್ರೆ ಕೈಗೊಂಡಿರುವುದರಿಂದ ತಮ್ಮ ಕುಟುಂಬ ಕುಟುಂಬಕ್ಕೆ ಸಾಕಷ್ಟು ರೀತಿಯಲ್ಲಿ ಅನುಕೂಲವಾಗಿದೆ ಅನ್ನುವಂಥ ಒಂದು ಮಾತನ್ನ ಇದೀಗ ಹೇಳಿಕೊಂಡಿರುವಂತದ್ದು. ಧಾರವಾಡದಿಂದ ವಿಠಲ್ ಕರಡಿಗುಡ್ಡ, Zee Kannada News.
Tumakuru ಜಿಲ್ಲೆಯಲ್ಲಿ ಇವತ್ತು ಎರಡು ಪ್ರಮುಖ ಘಟನೆಗಳು
ಮಾಜಿ ಸಂಸದ ಮುದ್ದ ಹನುಮೇಗೌಡ ಕಾಂಗ್ರೆಸ್ ಸೇರ್ಪಡೆ ಸಾಧ್ಯತೆ ದಟ್ಟವಾಗಿದೆ. ಆದರೆ ಮುದ್ದ ಹನುಮೇಗೌಡ ಕಾಂಗ್ರೆಸ್ ಸೇರ್ಪಡೆಗೆ ಅನೇಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜಿ ಪರಮೇಶ್ವರ್ ಆಪ್ತ ಮುರಳೀಧರ್ ಬ ಮುರಳೀಧರ್ ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಹಾಗೆಯೇ ಮುರಳೀಧರ್ ಹಾಲಪ್ಪ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಸಾಕಷ್ಟು ಜನರು ಮೀಟಿಂಗ್ ಕೂಡ ನಡೆಸಿದ್ದಾರೆ. ಮೀಟಿಂಗ್ ಮಾಡಿ ಈ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ನಮ್ಮ ತುಮಕೂರು ಜಿಲ್ಲೆಯ ಪ್ರತಿನಿಧಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಯೋಗೀಶ್, ಬನ್ನಿ ನೋಡೋಣ.
ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಎರಡು ಪ್ರಮುಖ ಘಟನೆಗಳು ನಡೆದಿದೆ. ಎರಡು ಪ್ರಮುಖವಾಗಿ ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಮೊದಲನೇದಾಗಿ ನೋಡೋದಾದರೆ ತುಮಕೂರಲ್ಲಿ ಇವತ್ತು ಮಹತ್ತರ ಬೆಳವಣಿಗೆ ನಡೆದಿದ್ದು, ಮಾಜಿ ಸಂಸದ ಮುದ್ದಹನುಮೇಗೌಡರು ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋ ಸುದ್ದಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಕಳೆದ ರಾತ್ರಿಯಿಂದ ನಡೆದಂಥ ಈ ಒಂದು ಮಹತ್ತರ ಬದಲಾವಣೆಯಿಂದಾಗಿ ಇವತ್ತು ಹಾಲಪ್ಪ ಅಂದರೆ ಏನು ಹಾಲಪ್ಪ ಅಂದರೆ ಕಾಂಗ್ರೆಸ್ನ ಟಿಕೆಟ್ ಪ್ರಮುಖ ಟಿಕೆಟ್ ಟಿಕೆ ಆಕಾಂಕ್ಷಿ ಆಗಿದ್ದಂಥ ಹಾಲಪ್ಪ ಅವರ ಮನೆಗೆ ಮಾಜಿ ಶಾಸಕ ಗೌರಿಶಂಕರ್ ಅವರು ಭೇಟಿನ ಕೊಟ್ಟಿದ್ದರು. ಗೌರಿಶಂಕರ್ ಜೊತೆ ತುಮಕೂರು ಜಿಲ್ಲಾಧ್ಯಕ್ಷರಾದಂಥ ಜಿಲ್ಲಾಧ್ಯಕ್ಷರು ಮತ್ತು ಗ್ರಾಮಾಂತರ ಶಾಸ ಗ್ರಾಮಾಂತರದ ಕೆಲವು ಮುಖಂಡರು ಇವತ್ತು ಭೇಟಿನ ಮಾಡಿದರು. ಭೇಟಿಯ ಸಂದರ್ಭದಲ್ಲಿ ಮುದ್ದಹನುಮೇಗೌಡರಿಗೆ ಕಾಂಗ್ರೆಸ್ಗೆ ಏನು ಕರೆತಂದ್ರೆ ಏನೆಲ್ಲ ಲಾಭ ಪ್ಲಸ್ ಮತ್ತೆ ಕರೆತರೋ ಪ್ರಯತ್ನ ಯಾವ ರೀತಿ ನಡೀತಾ ಇದೆ ಅನ್ನೋ ಬಗ್ಗೆ ಚರ್ಚೆನ ಮಾಡಿದ್ರು. ಒಂದು ಹಂತದಲ್ಲಿ ಮುದ್ದಹನುಮೇಗೌಡರು ಕಾಂಗ್ರೆಸ್ಗೆ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತೊಂದು ಸಭೆ ನಡೆದಿದೆ ಎಂದು ಮಹತ್ವದ ಬೆಳವಣಿಗೆ. ಯಾಕಂದ್ರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಪರವಾಗಿ ಡಿ ಕೆ ಶಿವಕುಮಾರ್ ಗೌರಿಶಂಕರ್ ಪರವಾಗಿದ್ದರೆ ಹಾಲಪ್ಪ ಅವರು ಕೂಡ ಮುದ್ದಹನುಮೇಗೌಡ ವಿರುದ್ಧವಾಗಿ ಇದ್ದಾರೆ. ಅಂದರೆ ಮುದ್ದಹನುಮೇಗೌಡರು ಬಂದು ಟಿಕೆಟ್ ಕೊಡಬಾರ್ದು ಅನ್ನೋ ವಿಚಾರವಾಗಿ ಸಾಕಷ್ಟು ದಿನಗಳಿಂದ ಮಾತು ಕೇಳಿ ಬರ್ತಾ ಇತ್ತು. ಹಾಗಾಗಿ ಇವತ್ತು ಈ ಒಂದು ಭೇಟಿ ಮಹತ್ವವನ್ನು ಪಡ್ಕೊಂಡಿದೆ. ಈ ಈ ಭೇಟಿ ಸಂದರ್ಭ ಒಂದು ಸಭೆ ಮಾಡಿದ್ರು. ಗುಪ್ತ ಸಭೆ ಆದ ನಂತರ ಒಂದಷ್ಟು ಮಾಧ್ಯಮಗಳಿಗೆ ಭೇಟಿ ಮಾತುಕತೆ ನಾವು ನಡೆಸಿದ್ರು, ಮಾತು ಏನು ಮಾಹಿತಿಯನ್ನು ನೀಡಿದ್ರು. ಅಂದರೆ ಆ ಮಾಹಿತಿಯಲ್ಲಿ ಪ್ರಮುಖವಾಗಿ ಮುದ್ದಹನುಮೇಗೌಡರು ಕೂಡ ವಿಚಾರ ಕೂಡ ಪ್ರಸ್ತಾಪ ಆಯಿತು. ಯಾಕಂದರೆ ಮುದ್ದಹನುಮೇಗೌಡರು ಇನ್ನೂ ಕಾಂಗ್ರೆಸ್ಗೆ ಬಂದಿಲ್ಲ, ಬಂದಂತ ಟಿಕೆಟ್ ಕೊಡ್ತಾರ ನೋಡೋಣ ಅನ್ನೋ ಮಾತನ್ನು ಹೇಳಿದರೆ. ಮತ್ತೆ ಹಾಲಪ್ಪ ಅವರು ಕೂಡ ಮಾತಾಡಿದ್ರು. ಹಾಲಪ್ಪ ಅವರು ನಾನು ಪ್ರಮುಖ ಪ್ರಬಲ ಆಕಾಂಕ್ಷೆ ಇದ್ದೀನಿ, ಗೌರಿಶಂಕರ್ ಕೂಡ ಪ್ರಬಲ ಆಕಾಂಕ್ಷೆ ಆದರೆ ಒಂದು ವೇಳೆ ಯಾರಿಗೆ ಟಿಕೆಟ್ ಕೊಟ್ಟರು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ತುಮಕೂರಿಗೆ ಮೂರು ಲೋಕಸಭೆ ಕ್ಷೇತ್ರಗಳು ಸೇರುತ್ತೆ. ಒಂದು ತುಮಕೂರು, ಮತ್ತೊಂದು ಚಿತ್ರದುರ್ಗ, ಇನ್ನೊಂದು ಬೆಂಗಳೂರು ಗ್ರಾಮಾಂತರ. ಈ ಮೂರು ಚುನಾವ ಅಂದರೆ ಕ್ಷೇತ್ರಗಳಿಗೆ ಈ ಒಂದು ತುಮಕೂರು ಲೋಕಸಭೆ ಬರುತ್ತೆ. ಹಾಗಾಗಿ ಇಲ್ಲಿ ಮೂರು ಕ್ಷೇತ್ರಗಳನ್ನ ಗೆಲ್ಲಿಸೋ ಪ್ರಮುಖ ಅಂಶ ಅನ್ನೋದನ್ನು ಸ್ಪಷ್ಟವಾಗಿ ಒಂದು ನಿರ್ಧಾರವನ್ನು ಹೇಳಿದರೆ. ಮತ್ತು ಈ ಪ್ರಮುಖವಾಗಿ ಇಲ್ಲಿ ಮುದ್ದಹನುಮೇಗೌಡರ ವಿರೋಧವನ್ನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ವ್ಯಕ್ತ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಉಳಿದಂತೆ ಇನ್ನೊಂದು ಪ್ರಮುಖವಾದ ವಿಚಾರ ಅದು ಬಿಜೆಪಿಗೆ ಸಂಬಂಧಪಟ್ಟಿದ್ದು. ಬಿಜೆಪಿಯಲ್ಲಿ ಈಗಾಗಲೇ ಏನು ಗೋಪ ದೊಡ್ಡಮನೆ ಗೋಪಾಲಗೌಡರು ಈಗ ತಮ್ಮ ಬೆಂಬಲಿಗರ ಮೂಲಕ ರಾಜ್ಯದ ರಾಜ್ಯಾಧ್ಯಕ್ಷರು ರಾಷ್ಟ್ರಾಧ್ಯಕ್ಷರು ಒಂದು ಮನವಿಯನ್ನು ಕೊಟ್ಟು ತಮಗೆ ಟಿಕೆಟ್ ಕೊಡಬೇಕು ಅನ್ನೋ ಮೂಲಕ ಅಂದರೆ ವಕೀಲರ ಮೂಲಕ ಒಂದು ಪತ್ರವನ್ನು ಕೊಡುವ ಪ್ರಯತ್ನ ಮಾಡಿದರೆ, ಇದಕ್ಕೆ ಟಾಂಗ್ ಕೊಟ್ಟಂತೆ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದಂಥ ಹೆಬ್ಬಾಕ ರವಿಶಂಕರ್ ಹೆಬ್ಬಾಕ ರವಿಶಂಕರ್ ತುಮಕೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷರು, ಅವರು ಕೂಡ ಈ ಈ ರೀತಿ ಹೇಳಿಕೆಗಳು ಗೊಂದಲವನ್ನು ಮೂಡಿಸುವವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಾದಂಥ ಎಚ್ಚರಿಕೆಯನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಎಚ್ಚರಿಕೆ ಕೊಟ್ಟರೂ ಕೂಡ ತುಮಕೂರು ಜಿಲ್ಲೆಯಲ್ಲಿ ಇನ್ನೂ ಆ ಥರದ ಬೆಳವಣಿಗೆ ಅಂದರೆ ರಾಜಕೀಯವಾಗಿ ಟಿಕೆಟ್ ಆಕಾಂಕ್ಷಿಗಳ ದಿನೇ ದಿನ ಅವರು ಉಟ್ಕೊಳ್ತಾ ಇರೋದು ಮಾತ್ರ ಕಮ್ಮಿ ಆಗ್ತಾ ಇಲ್ಲ. ಆದರೆ ಶಿಸ್ತಿನ ಪಾಠ ಹೇಳ್ತಿರ್ತಕ್ಕಂಥ ಏನು ಹೆಬ್ಬಾಕ ರವಿಶಂಕರ್ ಜಿಲ್ಲಾಧ್ಯಕ್ಷರಿಗೆ ಬಿಜೆಪಿ ಏನು ಆಕಾಂಕ್ಷಿಗಳು ಯಾವ ರೀತಿ ಪ್ರತಿಕ್ರಿಯೆ ಮುಂದಿನ ಕೊಡ್ತಾರೆ ಕಾದು ನೋಡಬೇಕಾಗುತ್ತೆ.
ಇದು ಈ ಕ್ಷಣದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.